Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಕಳೆದ ಕೆಲವು ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಘಟನೆಗಳು ನಡೀತಾ ಇದೆ, ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅನ್ನೋದನ್ನು ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಾ. ಅದರಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರ ವಿಚಾರದಲ್ಲಿ ಸಾಕಷ್ಟು ಅಪ್ಡೇಟ್ಸ್ಗಳನ್ನು ನೀವು ಪ್ರತಿದಿನ ನೋಡ್ತಾನೆ ಇದ್ದೀರಾ. ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಅವರು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಮನೆಯ ಒಳಗೆ ನಡೆದಂಥ ಒಂದಷ್ಟು ವಿದ್ಯಮಾನಗಳಿಂದ ಅವರು ಬೇಸರಕ್ಕೆ ಒಳಗಾಗಿದ್ರು. ಹಾಗೇನೆ ಬಿಗ್ ಬಾಸ್ ಮನೆಗೆ ಸ್ವಾಮೀಜಿ ಬಂದಂಥ ಸಂದರ್ಭದಲ್ಲಿ ಅವರು ಆಡಿದಂಥ ಮಾತುಗಳಿಂದ ಸಾಕಷ್ಟು ನೊಂದ್ಕೊಂಡಿದ್ರು ಡ್ರೋನ್ ಪ್ರತಾಪ್ ಅವರು. ಮನೆಯಲ್ಲಿ ಡಲ್ಲಾಗಿರೋದಕ್ಕೆ ಆರಂಭಿಸಿದ್ರು, ಊಟ ಬಿಟ್ಟರು, ಅದರಿಂದ ಹೆಲ್ತ್ ಅಪ್ಸೆಟ್ ಆಯಿತು, ಆಸ್ಪತ್ರೆಗೆ ದಾಖಲಾದರು. ಇದೀಗ ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಗೆ ಡ್ರೋನ್ ಪ್ರತಾಪ್ ಅವರು ಬಂದ ಬಳಿಕ ಅವರ ವರ್ತನೆಯಲ್ಲಿ ನಾವು ಸಾಕಷ್ಟು ಬದಲಾವಣೆಗಳನ್ನು ಗಮನಿಸ್ತಾ ಇದ್ದೀವಿ. ಕಿಚ್ಚನ ಪಂಚಾಯತ್ ಇರ್ಬೋದು, super Sunday with Kichcha Sudeep ಕಾರ್ಯಕ್ರಮ ಇರ್ಬೋದು, ಅಲ್ಲಿ ನಾವು ಡ್ರೋನ್ ಪ್ರತಾಪ್ ಅವರ ಮಾತುಗಳಲ್ಲಾದಂಥ ಬದಲಾವಣೆಗಳನ್ನು ಗಮನಿಸ್ತಾ ಇದ್ದೀವಿ. ಸದ್ಯಕ್ಕೆ ಕಲರ್ಸ್ ಕನ್ನಡ ಪ್ರೋಮೋ ಒಂದನ್ನು ರಿಲೀಸ್ ಮಾಡಿದೆ. ಈ ಪ್ರೋಮೋದಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನೀವೆಲ್ಲರೂ ಕೂಡ ಗಮನಿಸಿರ್ಬೋದು ಅಥವಾ ಕೆಲವರು ಗಮನಿಸದೇ ಇರ್ಬೋದು. ಇಲ್ಲಿ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಮಧ್ಯೆ ಒಂದು ಜಗಳ ಆಗುತ್ತೆ. ಆರಂಭದಲ್ಲೂ ಕೂಡ ವಿನಯ್ ಗೌಡ ಹಾಗೇನೆ ಡ್ರೋನ್ ಪ್ರತಾಪ್ ಅವರ ಮಧ್ಯೆ ಒಂದು ಜಗಳ ಆಗಿತ್ತು. ಆ ಸಂದರ್ಭದಲ್ಲಿ ನಿನ್ನ ರೆಕ್ಕೆ ಪುಕ್ಕ ಕಟ್ ಮಾಡ್ತೀನಿ ಅನ್ನೋ ಡೈಲಾಗನ್ನು ಹೇಳಿದರು ವಿನಯ್ ಗೌಡ. ವಿನಯ್ ಆ ಒಂದು ಹೇಳಿಕೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಅವರು ರೌಡಿಸಮ್ ತೋರಿಸ್ತಾ ಇದ್ದಾರೆ ಅಂತ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಆರಂಭದಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಅಲ್ಲಿಂದ ನಂತರ ಡ್ರೋನ್ ಅವರ ಬಗ್ಗೆ ಸಾಕಷ್ಟು ಅನುಕಂಪಗಳು ಕ್ರಿಯೇಟ್ ಆಯಿತು. ಅವರ ಅಭಿಮಾನಿ ಬಳಗ ಕೂಡ ಹೆಚ್ಚಾಗ್ತಾ ಹೋಯಿತು. ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ತಾಳ್ಮೆ ಇರುವ ವ್ಯಕ್ತಿ ಅಂತಂದರೆ ಡ್ರೋನ್ ಪ್ರತಾಪ್ ಅವರು. ಯಾರು ಏನೇ ಮಾತಾಡಲಿ, ಯಾರೆಷ್ಟೇ ಹರ್ಟ್ ಮಾಡಲಿ, ಡ್ರೋನ್ ಪ್ರತಾಪ್ ಅವರು ಅದಕ್ಕೆ ಸಮಾಧಾನದಲ್ಲೇ ಉತ್ತರ ಕೊಡ್ತಾರೆ, ಬೇಜಾರು ಮಾಡ್ಕೊಳ್ತಾರೆ ವಿನಃ ಅದನ್ನು ಜಗಳ ಮಾಡೋದಕ್ಕೆ ಹೋಗಲ್ಲ. ಅದನ್ನು ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಾ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಒಬ್ಬ ವ್ಯಕ್ತಿ ತನಗಾಗ್ತಾ ಇರುವಂಥ ಅವಮಾನಗಳನ್ನು ಎಷ್ಟು ದಿನ ಸಹಿಸ್ಕೊಳ್ತಾನೆ, ಒಂದಲ್ಲ ಒಂದು ದಿನ ಆತ ಅದಕ್ಕೆ ವಿರುದ್ಧವಾಗಿ ಎದ್ದು ನಿಲ್ದೇ ನಿಲ್ತಾನೆ, ಹಾಗೆ ಪ್ರಶ್ನೆ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆ ಒಂದು ಉದಾಹರಣೆ. ಸದ್ಯ ಬಿಡುಗಡೆಯಾಗಿರುವಂತಹ ಪ್ರೋಮೋದಲ್ಲಿ ನೀವು ಅದನ್ನು ನೋಡ್ತಾ ಇರ್ಬೋದು ಅಥವಾ ಇವತ್ತಿನ ಸಂಚಿಕೆಯಲ್ಲಿ ಒಂದಷ್ಟು ವೀಕ್ಷಕರು ಗಮನಿಸಬಹುದು. ಆರಂಭದಲ್ಲೂ ಕೂಡ ವಿನಯ್ ಗೌಡ ಹಾಗೆ ಡ್ರೋನ್ ಪ್ರತಾಪ್ ನಡುವೆ ಕಿರಿಕಿತ್ತು. ಇದೀಗ ಮತ್ತೊಮ್ಮೆ ವಿನಯ್ ಗೌಡ ಡ್ರೋನ್ ಪ್ರತಾಪ್ ಅವರನ್ನು ಗುರಿಯಾಗಿಸ್ಕೊಂಡು ವಾಗ್ದಾಳಿ ನಡೆಸಿದ್ದಾರೆ. ಈ ಮನೆಯಲ್ಲಿ ಮುಗ್ಧನ ಥರ ನಾಟಕ ಮಾಡ್ತಾ ಇರುವಂತಹ ವ್ಯಕ್ತಿ ಅಂದರೆ ಅದು ಡ್ರೋನ್ ಪ್ರತಾಪ್ ಅಂತ ವಿನಯ್ ಅವರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಅವರು ರೊಚ್ಚಿಗೇಳ್ತಾರೆ. ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನೀವು ಈ ರೀತಿ ಮಾತನಾಡೋದು ಸರಿಯಲ್ಲ ಅನ್ನೋ ಅಂತ ಹೇಳ್ತಾರೆ. ಅಲ್ಲದೆ ವಿನಯ್ ಗೌಡ, ನಾನು ಹೇಳ್ತಾ ಇರೋದು ಸರಿ ಇದೆ, ನೀನು ಇದೇ ಥರ ನಾಟಕ ಮಾಡ್ತಾ ಇದೀಯಾ, ಅಮಾಯಕನ ಥರ ನಾಟಕ ಮಾಡಿಕೊಂಡು ಆರಂಭದಿಂದಲೂ ಕೂಡ ಇಲ್ಲಿ ಈ ಮನೆಯಲ್ಲಿ ಉಳ್ಕೊಂಡಿದ್ಯಾ ಅನ್ನೋ ಮಾತನ್ನು ಹೇಳ್ತಾರೆ. ಈ ರೀತಿ ಮಾತುಗಳು ಸರಿಯಲ್ಲ, ಇದರ ಪರಿಣಾಮ ನೆಟ್ಟಗಿರಲ್ಲ ಅಂತ ವಿನಯ್ ಗೌಡ ಅವರಿಗೆ ಡ್ರೋನ್ ಪ್ರತಾಪ್ ಅವರು ಎಚ್ಚರಿಕೆಯನ್ನು ಕೊಡ್ತಾರೆ. ಹಾಗೆಯೇ ಡ್ರೋನ್ ಪ್ರತಾಪ್ ಅವರ ಡೈಲಾಗ್ಗೆ ರೊಚ್ಚಿಗೆದ್ದಂಥ ವಿನಯ್ ಗೌಡ ಮತ್ತೊಮ್ಮೆ ಆವಾಜ್ ಕೂಡ ಹಾಕ್ತಾರೆ. ನಾನು ಯಾರು ಅಂತ ಗೊತ್ತಲ್ವಾ ಅನ್ನೋ ಥರ ಅವರು ಮಾತನಾಡ್ತಾರೆ. ಹಾಗೆಯೇ ನಾನು ಕೂಡ ಸುಮ್ಮನಿರಲ್ಲ ಅನ್ನೋ ಮಾತುಗಳನ್ನು ವಿನಯ್ ಗೌಡ ಹೇಳ್ತಾರೆ. ಅಲ್ಲಿದ್ದಂಥ ಸ್ಪರ್ಧಿಗಳು ಇಬ್ಬರನ್ನ ಕೂಡ ತಡೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಡ್ರೋನ್ ಕೂಡ ಸಮಾಧಾನಗೊಳ್ಳೋದಿಲ್ಲ, ಹಾಗೆಯೇ ವಿನಯ್ ಗೌಡ ಕೂಡ ಸಮಾಧಾನಗೊಳ್ಳೋದಿಲ್ಲ. ಸದ್ಯ ಈ ಪ್ರೋಮೋದಲ್ಲಿ ನಾವಿಷ್ಟನ್ನು ಗಮನಿಸ್ಬೋದು. ಆದರೆ ಡ್ರೋನ್ ಪ್ರತಾಪ್ ಅವರು ಬದಲಾಗಿದ್ದಾರೆ ಅನ್ನೋದು ಈ ಒಂದು ಪ್ರೋಮೋದಿಂದ ಗೊತ್ತಾಗತ್ತೆ. ಪ್ರತಿದಿನ ಅವಮಾನವನ್ನು ಎದುರಿಸ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿರುವವರು ಒಂದಲ್ಲ ಒಂದು ರೀತಿಯಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಅವಹೇಳನವನ್ನು ಮಾಡ್ತಾ ಇದ್ರು. ಅವ್ರು ಯಾರ ಜೊತೆ ಚೆನ್ನಾಗಿದ್ರು ಅವರು ಹಿಂದಿನಿಂದ ಅವರಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡ್ತಲೇ ಬಂದಿದ್ದಾರೆ. ಆದರೆ ಇದೀಗ ಡ್ರೋನ್ ಪ್ರತಾಪ್ ಎಲ್ಲರನ್ನ ಕೂಡ ಪ್ರಶ್ನೆ ಮಾಡುವ ರೀತಿ ಎದ್ದು ನಿಂತಿದ್ದಾರೆ. ಎಷ್ಟು ದಿನ ಒಬ್ಬ ವ್ಯಕ್ತಿ ಎಲ್ಲವನ್ನ ಕೂಡ ಸಹಿಸ್ಕೊಳ್ತಾನೆ, ಯಾರೂ ಕೂಡ ತನಗಾಗುವಂಥ ಅವಮಾನವನ್ನು ತುಂಬ ದಿನ ಸಹಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಮತ್ತು ಈ ಪ್ರೋಮೋ ನೋಡಿದ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಸಾಕಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರೇ ವಿನ್ನರ್ ಅಂತ ಒಂದು ತಮ್ಮ ಖುಷಿಯನ್ನು ಹೊರಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಡ್ರೋನ್ ಪ್ರತಾಪ್ ಅವರು ಸದ್ಯಕ್ಕೆ ನಡ್ಕೊಳ್ತಾ ಇರುವಂಥ ರೀತಿ ನೋಡಿದ್ರೆ ಅವರು ಖಂಡಿತವಾಗ್ಲೂ ವಿನ್ನರ್ ಆಗ್ತಾರೆ ಅಂತ. ಡ್ರೋನ್ ಪ್ರತಾಪ್ ಅವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಅಭಿಮಾನಿಗಳಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಅವರು ವಿನ್ ಆಗಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ಅವರ ಈ ಹಿಂದಿನ ಇನ್ಸಿಡೆಂಟನ್ನು ಇಟ್ಕೊಂಡು ಈಗ ಅವರಿಗೆ ಅವಮಾನ ಮಾಡೋದು ಸರಿಯಲ್ಲ ಅಂತ ಸಾಕಷ್ಟು ಮಂದಿ ಆಕ್ರೋಶವನ್ನು ಹೊರ ಹಾಕ್ತಾನೆ ಇದ್ದಾರೆ. ಒಬ್ಬ ವ್ಯಕ್ತಿ ತಪ್ಪುಗಳನ್ನು ಮಾಡೋದು ಸಹಜ, ಆದರೆ ಆ ವ್ಯಕ್ತಿಗೆ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬೇಕು. ಸಮಾಜ ಒಬ್ಬ ವ್ಯಕ್ತಿ ಬದಲಾದಾಗ ಆತನನ್ನು ಒಪ್ಪಿಕೊಳ್ಬೇಕು, ಆತ ಸರಿದಾರಿಯಲ್ಲಿ ನಡೆಯುವ ಪ್ರಯತ್ನ ಮಾಡಿದಾಗ ಆತನಿಗೆ ಬೆಂಬಲವನ್ನು ಕೊಡಬೇಕು ಅಂತ ಸಾಕಷ್ಟು ಮಂದಿ ಹೇಳ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರು ಸಾಕಷ್ಟು ಬದಲಾಗಿದ್ದಾರೆ, ಅವರಿಗೆ ತಮ್ಮ ಹಿಂದಿನ ತಪ್ಪುಗಳ ಅರಿವಾಗಿದೆ. ಅವರ ಪೇರೆಂಟ್ಸ್ ಕೂಡ ತಮ್ಮ ಮಗನ ಬಗ್ಗೆ ಸದ್ಯಕ್ಕೆ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಅವರನ್ನು ಅವಮಾನ ಮಾಡೋದು, ಅವರಿನ್ನೂ ಕೂಡ ನಾಟಕ ಮಾಡ್ತಾ ಇದ್ದಾರೆ, ಒಂದಷ್ಟು ಜನರ ಮೇಲೆ ಕರುಣೆಯನ್ನು ಗಿಟ್ಟಿಸ್ಕೊಳ್ಳುವ ನೆಪದಲ್ಲಿ ಈ ರೀತಿ ಡ್ರಾಮಾ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಅವರ ಬಗ್ಗೆ ಕೇಳಿ ಬರ್ತಾ ಇದೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಅದೆಲ್ಲದಕ್ಕೂ ಕೂಡ ಮೀರಿ ನಿಂತಹ ಪ್ರತಾಪ್ ನಮಗೆ ಕಾಣಿಸ್ತಾ ಇದ್ದಾರೆ. ಆದರೆ ಏನಾಯಿತು ಘಟನೆ, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಸಮಗ್ರವಾದ ಮಾಹಿತಿ ಸಿಗಬೇಕಾಗಿದೆ. ಆದರೆ ಸದ್ಯ ಪ್ರೋಮೋ ನೋಡಿದಂಥ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಡ್ರೋನ್ ಇದೇ ರೀತಿ ಎದ್ದು ನಿಲ್ಲಬೇಕು, ಅವಮಾನಗಳಾದಾಗ ಅವರು ಪ್ರಶ್ನೆ ಮಾಡಬೇಕು, ಅಳ್ತಾ ಕೂರೋದು ಅಥವಾ ಭಾವುಕರಾಗೋದು ಸರಿಯಲ್ಲ, ಇದು ಒಳ್ಳೆಯ ನಡೆ ಅನ್ನೋ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.